ಓಂ ಶಾಂತಿ. ಫೆಬ್ರವರಿ ಒಂಜಿ ತಾರೀಕದ ಬಾಪ್ದಾದ ಅವ್ಯಕ್ತವಾಣಿ. ಇನಿ ಐತಾರ. ಒಂಜಿ ರಾಜ್ಯ, ಒಂಜಿ ಧರ್ಮ, ಒಂಜಿ ಲಾ ಬೊಕ್ಕ ಆರ್ಡರ್ ಪನ್ಪಿನಂಚಿನ ಸ್ಥಾಪನೆದ ಸಮಯ. ಅಂಚದುಪ್ಪುನಗ ಸ್ವಯಂದ ಪರಿವರ್ತನೆ ಮಂತದ ವಿಶ್ವದ ಪರಿವರ್ತನೆ ಪರಿವರ್ತಕೆ ಆಲೆ ಎಂದು ಪನ್ಪೆರ್. ಬಾಪ್ದಾದ ಪನೊಂದುಲ್ಲೆರ್ ರಾಜ ದುಲಾರೆ ಜೋಕುಲೆಗ್ ಎಂಚಿನ ಟೈಟಲ್ ಕೊರಿಯೆರ್ ತುಲೆ ಸ್ವಮಾನ ರಾಜ ದುಲಾರೆ ಜೋಕುಲೆಗ್ ಜೋಕುಲೆನ್ ತೂದು ಪಂಡ ಪರಮಾತ್ಮನ ದುಲಾರ ಕೋಟಿಡ್ ಒಂಜಿ ಪನ್ಪೆರ್. ಐಟ್ಲ ಕೂಡ ಒಂಜಿ ಪ್ರಾಪ್ತ ಆಪಿನಿ ಪನ್ಪೆರ್. ಪ್ರತಿ ಒರಿಯ ಜೋಕುಲೆಗ್ಲ ಪರಮಾತ್ಮನ ಅಕುಲು ದುಲಾರ. ಐಟ್ ಮೂಜಿ ತಕ್ತ್ ದ ಮಾಲೀಕ ಮಲ್ತದೇರಿಗೆ ಮೋಜಿ ಸಿಂಹಾಸನದ. ಓ ಮಾತ ಪಂಡ ಒಂಜಿ ಸ್ವರಾಜ್ಯ ಅಧಿಕಾರಿದ ಪ್ರಕುಟಿದ ತಕ್ತ್. ಯಾನು ಸ್ವರಾಜ್ಯ ಅಧಿಕಾರಿ, ಯಾನ್ ಆತ್ಮ ಅದು ಉಲ್ಲೆ ಭ್ರಕುಟಿಡ್. ರಡ್ಡು ಹುಬ್ಬುದ ನಡುಟು ಭ್ರಕುಟಿ ಐಟ್ ಯಾನ ಸ್ವರಾಜ್ಯ ಅಧಿಕಾರಿ, ಸ್ವಾನ ಸ್ವಾತ ಅಧಿಕಾರಿ. ಸ್ವ ಪಂಡ ಯಾನ ಆತ್ಮ ಎನ್ನ ಸ್ವಾತ ರಾಜ್ಯ ಇಡೀ ಶರೀರಗೂ ಅಧಿಕಾರಿಯಾದ ಕರ್ಮೇಂದ್ರಿಯ ಪಂಚೇಂದ್ರಿಯ ಸೂಕ್ಷ್ಮ ಇಂದ್ರಿಯಗಳ ಯಾನ ಅಧಿಕಾರಿ ಪನ್ಪುಲೇಕ ಅಂಚ ಪ್ರಕುಟಿಡ್ ತಕ್ತ್. ಬೊಕ್ಕೊಂಜಿ ಬಾಪ್ದಾದನ ಹೃದಯ ಸಿಂಹಾಸನ. ಮೂಜಿನೇತ ವಿಶ್ವರಾಜ್ಯಾಧಿಕಾರಿದ ತಕ್ತ್. ಅಂಚಾದುಪ್ಪುನಗ ಆ ಸ್ಮೃತಿಟ್ ಆತ್ಮೀಯ ಆ ಒಂಜಿ ಖುಷಿ ನಶ ಒಪ್ಪೋಡು ಐಕೋಸ್ಕರ ಪನ್ಪೆರ್. ಅಮ್ಮೆರ್ದು ಪ್ರಾಪ್ತಿ ಆಪಿನಿ ಆಸ್ತಿದ ಆ ಆಸ್ತಿದ ನೇನು ತೂದು ಖುಷಿಟ್ ಉಪ್ಪೊಡು ಪನ್ಪೆರ್. ಏಪಲ ಹೃದಯೋಡು ಈ ಒಂಜಿ ಪದ್ಯ ಉಪ್ಪೊಡು. ಓ ವಾ ಬಾಬಾ ವಾ, ವಾ ಎನ್ನ ಬಾಬಾ ವಾ ಎನ್ನ ಭಾಗ್ಯ ವಾ ಪಂಡದು ಆತು ಖುಷಿಟ್ ಬುಲ್ತೊಂದು ಅಯ್ಯೋ ಹಾ ಹ್ಞೂ ಪನ್ಪುಲೆಕ ಅತ್ತು. ಏಲ್ಲ ಸೊಪ್ಪನೊಡ್ಲ ಉಂದು ಇತ್ತುಜಿ ದಾದೆ ನಮ್ಮ ಪ್ರಾಕ್ಟಿಕಲ್ ಆದ್ ತಿಕ್ಕುವ ಪಂಡದು. ಸಿಂಹಾಸನದ ಸಾ ಒಟ್ಟೊಟ್ಟಿಗೆ ಬಾಪ್ದಾದನ ಈ ಸಂಗಮದ ಡಬಲ್ ತಾಜ್ ಒಂಜತ್ ರಡ್ಡ್ ಕಿರೀಟ ಐಡ್ದು ನಮ್ಮ ದಾದ ಮನ್ಪೊಡು ಆತ್ ಶ್ರೇಷ್ಠಾದಿ ಶ್ರೇಷ್ಠ ನಮ್ಮ ಕಲ ಉಪ್ಪೊಡು, ಆತ್ ಖುಷಿ ನಶೆಟ್ ನಮ ಹಾರಾಡೊಂದು ಉಪ್ಪೊಡು ಪನ್ಪೇರು. ಅಂಚಿನ ಅನುಭವಿ ನಮನ ಮಲ್ಪುಣೊಂದು.
ಈ ಪ್ಯೂರಿಟಿದ ರಾಯಲ್ಟಿದ ತಾಜ್, ಪ್ಯೂರಿಟಿ ಪವಿತ್ರತೆದ ರಾಯಲ್ಟಿದ ತಾಜ್. ಬೊಕ್ಕೊಂಜಿ ದಾದ ಪನ್ನ ಸೇವಾದ ಜಿಮ್ಮೆವಾರಿ, ಸೇವೆದ ಜಿಮ್ಮೆವಾರಿದ ಕಿರೀಟ. ಅಂಚದುಪ್ಪುನಗ ಬಾಪ್ದಾದ ಜೋಕ್ಲೆಗ್ ಪನೊಂದುಲ್ಲೆರ್ ಪುರುಷಾರ್ಥನು ಚೆಕ್ ಮನ್ಪುಲೆ. ಫ್ಯೂಚರ್ಡ್ ಈ ನಿಕಲ್ನ ನಿಕಲ್ನೊಟ್ಟಿಗೆ ಮಾತೆರ್ನಲ ಸಂಸ್ಕಾರ ನ್ಯಾಚುರಲ್ ಸ್ವಾಭಾವಿಕ ಬೊಕ್ಕ ನೇಚರ್ ಆದ್ ಬುಡ್ಪುಂಡು. ಅವು ಎನ್ನ ಸಂಸ್ಕಾರ, ಎನ್ನ ನೇಚರ್ ಪನ್ಪುಲೆಕ ಸ್ವಭಾವ. ಎನ್ನ ಸ್ವಭಾವನೇ ಅಂಚ ಪನ್ಪೆರ್. ಕೆಲವೆರ್ ಕೋಪ ಎನ್ನ ಒಂಜಿ ನೇಚರ್ ಪನ್ಪೆರ್. ಅಂಚೆನೆ ಉಂದು ಸ್ವಾಭಾವಿಕ ಆದುಪ್ಪುಂಡು ಸ್ವಭಾವ. ಅಂಚದುಪ್ಪುನಗ ಪೊಸ ಸಂಸ್ಕಾರ ಸ್ವ ಪೊಸ ಸಂಸ್ಕಾರೊಡ್ದು ಪೊಸ ಸಂಸಾರನು ಮನ್ಪೊಡು ಪನ್ಪೆರ್. ಏತನೆಟ ಇಮರ್ಜಿ ಆಪುಂಡ ಆ ಸಂಸಾರ ಸಂಸಾರ ಅತನೆಟ ಚೆಕ್ ಮಲ್ತೊಂದುಪ್ಪುಲೆ ಪನ್ಪೆರ್. ಮುಖ್ಯ ವಿಶೇಷತೆ ದಾದೆ ಒಂಜಿ ರಾಜ್ಯ, ರಡ್ಡತ್ತು ಒಂಜಿ. ಸತ್ಯುಗೊಟ್ಟು ಪಂಡಂಡ ಸ್ವರ್ಣಿಮ ಯುಗ ಪಂಡಂಡ ಸ್ವರ್ಗ ಪಂಡಂಡ ಒಂಜೇ ರಾಜ್ಯ, ಒಂಜೇ ಮತ, ಒಂಜೇ ಭಾಷೆ, ಏಕತಾ ಏಕತಾ ಚೆಕ್ ಮನ್ಪುಲೆ ಪನ್ಪೆರ್. ಶ್ರೀಮತದ ಒಟ್ಟಿಗೆ ಮಾಯದ ಮತ ಮಿಕ್ಸ್ ಆಯರೆ ಬಲ್ಲಿ, ಅವೇನ ನಮ ಸಂಭಾಲೊಂದು ಸಾವಧಾನ ಆದುಪ್ಪೊಡು. ಒಂಜಿ ರಾಜ್ಯ ಒಂಜಿ ಧರ್ಮ. ಧರ್ಮ ಪಂಡಂಡ ಧಾರಣ, ವಿಶೇಷ ಧಾರಣ ಓಯ್ತಾ ಪವಿತ್ರತ. ದೇವಿ ದೇವತೆಲೇರು ಪವಿತ್ರಳು ಐಕಕ್ಲೇನ ನಮ ಪೂಜೆ ಮನ್ಪುನು, ನಮನ ಮನ್ಪುನು, ಅಕ್ಲೆರ್ದ್ ಪೂರ ನಟ್ಟುನು. ಮನುಷ್ಯರ ಮನುಷ್ಯರ ಅಂಚ ಮಾತ ಮಾತೆರ್ಲ ಮನುಷ್ಯರಿಗೆ ಎಡ್ಡ ಬಿಡ್ತುವೆರ್. ನೇನು ಚೆಕ್ ಮನ್ಪುಲೆ. ಅಂಚೆನೆ ಸದಾ ಮನ್ ವಚನ ಕರ್ಮ ಸಂಬಂಧ ಸಂಪರ್ಕದ ಸಂಪೂರ್ಣತ ಬೊಕ್ಕ ಸದಾ ಪವಿತ್ರತೆದ ನೇಚರ್ ನ್ಯಾಚುರಲ್ ಆದ್ ಉಂಡಾ ಪನ್ಪಿನ ಚೆಕ್ ಮನ್ಪುಲೆ. ಅಲ್ಪ ಪುರಂದು ಸ್ವತಃ ಆದ್ ಉಪ್ಪುಂಡು, ಪರಿಶ್ರಮ ಇಜ್ಜಿ. ಆದಿ ಅನಾದಿ ಬೊಕ್ಕ ಆದಿ ಸ್ವರೂಪ ಪವಿತ್ರತ. ನಮ್ಮ ಅನಾದಿ ಬ್ರಹ್ಮಾಂಡ ಆತ್ಮಿಕ ಸ್ವರೂಪ ಅವು ಏಪಲ ಪವಿತ್ರನೇ. ಆದಿ ನಮ್ಮ ಅವಳ ಪವಿತ್ರತೆನೆ ಪಾವನ ದೇವಿ ದೇವತೆಲ್ನ ರಾಜ್ಯ ಆ ಸ್ವರೂಪಡುಪ್ಪುವ. ಅಂಶ ವಂಶಲ ಒಪ್ಪೆರಬಲ್ಲಿ ರಾವಣನ ರಾಜ್ಯದ.
ಚೆಕ್ ಮನ್ಪುಲೆ ಐತ ಒಟ್ಟೊಟ್ಟಿಗೆ ಪರಮಾತ್ಮರ್ದು ಅಮ್ಮೆರೆಡ್ದು ತಿಕ್ಕುದಿನ ಶಕ್ತಿರ್ದು ಚೇಂಜ್ ಐಟ್ ಚಾರ್ಜ್ ಮನ್ಪುಲೆ ಪನ್ಪೇರು. ಶಕ್ತಿರ್ದು ಐಟ್ ಚಾರ್ಜ್ ಮನ್ಪುಲೆ ಅಂದ್. ಮಾರ್ಜಿನ್ ಉಂಡು ತೀವ್ರ ಪುರುಷಾರ್ಥ ಮನ್ಪುಲೆ. ಒಂತೆ ಮಾರ್ಜಿನ್ ಉಂಡು ಆಂಡ ಐಟ್ ತೀವ್ರ ಪುರುಷಾರ್ಥ ಮಲ್ಪುಲೆ, ಅತಿ ವೇಗದ ಪುರುಷಾರ್ಥ ಮನ್ಪುಲೆ. ಒಂತೆ ಸಮಯಡ್ ಅದು ಬೊಕ್ಕ ಟೂ ಲೇಟ್ದ ಬೋರ್ಡ್ ಬೂರುಂಡು. ಅವು ಬೂರ್ನನೆ ಒಂತೆ ಸಮಯದ ಬೊಕ್ಕ ಟೂ ಲೇಟ್ದ ಗೇಟ್ ಬೂರ್ನ ಬೊಕ್ಕ ಏರೆಗ್ಲ ಪುರುಷಾರ್ಥ ತೀವ್ರತ್ ವಾ ಪುರುಷಾರ್ಥ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಚೆಕ್ ಮಲ್ಪೊಡು, ಚೇಂಜ್ ಮಲ್ಪೊಡು, ಬೊಕ್ಕ ಐಟ್ ನಡಪೊಡು. ಖಾಲಿ ಚೆಕ್ ಮಲ್ಪುನತ್, ಚೆಕ್ ಮಂತದ ಚೆಕ್ ದಾಯೆ ಮನ್ಪುನು, ಇತ್ತೆ ಪೇಪರ್ ಕರೆಕ್ಷನ್ ಮನ್ಪುನು ದಾಯೆ. ಅಲ್ಪ ಕೂಡ ಆ ಸ್ಪೆಲ್ಲಿಂಗ್ ಮಿಸ್ಟೇಕಾ ಅತ್ರ ಸೆಂಟೆನ್ಸ್ ಮಿಸ್ಟೇಕಾ ಅತ್ರ ರಾಂಗ್ ಆನ್ಸರ್ ಅಪಗ ನಮ್ಮ ಅವೇನು ಮನ್ಬುದ್ಧಿಡ್ ಚೇಂಜ್ ಮಲ್ತೊನುವ ಕರೆಕ್ಟ್ ಆಯ್ನ. ಚೇಂಜ್ ಮಂತಂಡ ಚೇಂಜ್ ಮಂತದ ಬೊಕ್ಕ ನಮ್ಮ ಐಟೆ ನಡಪುನು, ದಾದ ರಾಂಗ್ ಮಂತದ ಐಟ್ ನಡಪುನತ್ತ ಅವೇನು ಎನ್ನರೇಜಿ ಅವು ಮದತೆ ಪೋಪುಂಡು. ಬೊಕ್ಕ ರೈಟ್ ದಾದ ಉಂಡು ಅವೇನೆ ಅವೇ ಸ್ಪೆಲ್ಲಿಂಗ್ ನಮ್ಮ ಮಲ್ಪುವೆರು, ಜೋಕುಲು ಬಾಯಟ್ ಮನ್ಪುವೆರು, ಅತ್ರ ಕರೆಕ್ಷನ್ ಮಂತೊನುವೆರು ಅಂಚ. ಮಾಸ್ಟರ್ ಸರ್ವಶಕ್ತಿವಾನ್ ಅಂದ ನಮ್ಮ ಪನೊಂದು ತಿರುಗುವ. ನಮ್ಮ ಪರಮಾತ್ಮನ ಜೋಕುಲು ಭಗವಂತನ ಬಾಲೆ, ಪರಮಾತ್ಮೆ ಸರ್ವಶಕ್ತಿ, ನಮ್ಮ ಮಾಸ್ಟರ್ ಸರ್ವಶಕ್ತಿ ಪಂಡದ ಎನ್ನುವ ಸಂಕಲ್ಪ ಮಲ್ಪುವ. ಅಂಚದ ಪುನಗ ಅವಳ ಮಲ್ಪೊಡು ಆಂಡ ಮಲ್ ಮಲ್ತದೇ ಮಲ್ಪೊಡು. ಭಗವಂತ ದಾದ ಮಂತೊಂದುಲ್ಲೆರ್ ಅವಳ ನಮ್ಮ ಮನ್ಪೊಡಪ್ಪಗ ಹಾರ್ಲೆಕ್ಕನೆ ನಮ್ಮ ಅಂದಾಂಡ ನಮ್ಮ ಮಾಸ್ಟರ್ನಕುಲು ಅಂದಾಂಡ ಆದೇ ಆಪುಂಡು. ಆಯರ್ನೆ ಯಾನೆ ಮಲ್ಪುವೆನೆ ಆಪೆನೆ ಅಂಚ ಉಪ್ಪೊಡು. ಸಮಯ ಪ್ರಮಾಣ ದಾದ ಸೋಚುವ ನಮ ಎನ್ನುವ ವಿಚಾರ ಮನ್ಪುವ ಸಂಕಲ್ಪ ಅತಡ ಆ ಒಂಜಿ ಸ್ವರೂಪ ಆಯರಿತ್ತಂಡ ನಮ ಒಟ್ಟೊಟ್ಟಿಗೆ ಅವು ಆದು ಬಿಡುಡು. ಪಾಲನದ ರಿಟರ್ನ್ಸ್ ದಾದ ಒಂಜಿ ಐಟ್ ನಿಜವಾದ ರಡ್ಡ್ ಉಪ್ಪುಂಡು. ಒಂಜಿ ದಾದ ಪನ್ನಗ ಅಲ್ಬೇಲಪನ್ ಬೊಕ್ಕ ರಾಯಲ್ ಆಲಸ್ಯ. ತೋ ಯಾನ್ ಮನ್ಪುವೆ ಮಂತಂಡ ಆಂಡ ತೂಕ ಟ್ರೈ ಮಂತೊಂದುಲ್ಲೆ ಮಲ್ತೊಂದುಪ್ಪುವೆ ಉಲ್ಲೆ ಆಪುಂಡು ಉಂದು ಮಾತ ಅಲ್ಬೇಲಪನ್ ಬೊಕ ಆಲಸ್ಯ, ರಾಯಲ್ ಆಲಸ್ಯ ಗೊತ್ತಾಪುಜಿ ನಮಕ್, ರಾಯಲ್ ಆದ್ ಬರ್ಪುಂಡು. ಅಂಚಿನ ಬೇತೆಕಲೆನ ನಮ ತೂಪಿನೆರ್ದ್ ವೃತ್ತಿನ ಬೇತೆಕಲ್ನ ವೃತ್ತಿನ ತೂದು ವಿಚಾರ ಮನ್ಪುನೆರ್ದ್ ಅವೆನ್ ಬುಡ್ದು ಚೇಂಜ್ ಮಲ್ಪೊಡು. ನಮ್ಮ ಸ್ವಯಂದ ನಮ್ಮ ವೃತ್ತಿನ ತೂವೊಡು. ವಿಶೇಷತನು ಪೊಕ್ಕೊರಿಯನ ತೂಪುಂಡ ವಿಶೇಷತೆನ್ ತೂವೊಡು, ವಿಶೇಷತೆನ್ ತೂವೊಡು. ಬೊಕ್ಕ ಪರಮಾತ್ಮನೊಟ್ಟಿಗೆ ಉಪ್ಪೊಡು.
ತನನ್ ತೂವೊಂದು ಉಪ್ಪೊಡು. ಐಕ್ ಪನ್ಪೆರ್ ಸಿ ಫಾದರ್ ಪಂಡದು, ಸಿ ಡಬಲ್ ಫಾದರ್ ಅಂದ್ಲ ಬಾಬಾ ಅವರವರ ಪನ್ಪೆರ್, ಬ್ರಹ್ಮ ಬಾಬನ್ನ ಶಿವ ಬಾಬನ್ನ. ಅಂಚೆನೆ ಅವು ಅಮ್ಮೇರು ಕೊರ್ತಿನ ಅಂಚಿನ ಎಂಚಿನ ಮಂತದೇರು ಅವೆನ್ ನಮ ಮನ್ಪೊಡು. ಅಂಚ ಸಿ ನೋ ಬ್ರದರ್ಸ್ ಸಿಸ್ಟರ್ಸ್ ಪನ್ಪೆರ್ ಪರಮಾತ್ಮೆ. ಅಣ್ಣ ಅಕ್ಕನಕ್ಲೆನ್ ತೂವೊಡ್ಚಿ, ಅಮ್ಮೇರೇನ್ ತೂಲೆ, ಪೊಡ ರಡ್ಡ್ ಅಮ್ಮೇರೆನ್ನ ತೂಲೆ ಅನ್ಪೆರ್. ಬುದ್ಧಿಡ್ ಕಣ್ಣುಡ್ ಕ್ಲಿಯರ್ ಆದ್ ಆ ರಾಜ್ಯ ತೂವೊಡು ತೋಜುಂಡ ಕೇನ್ವೇರ್. ಪೂರ ನಾಲೆಜ್ ಫುಲ್ ಸಂಸ್ಕಾರ ಆದುಪ್ಪೊಡು. ಲಾ ಉಂಡು ಅಲ್ತ ಲಾ ಎಂಚ ಬೇಫಿಕರ್ ಬಾದ್ಶಾ ನಿಶ್ಚಿಂತ ಚಕ್ರವರ್ತಿ ಪಣ್ಣನೆ ಸರ್ವ ಪ್ರಾಪ್ತಿ ಸರ್ವ ಪ್ರಾಪ್ತಿ. ಅಂಚೆನೆ ಸಂಗಮದಡ್ಲ ಪ್ರಾಪ್ತಿದ ಸ್ಮೃತಿ ಉಂಡಾಕೇನ್ವೇರು. ಭಗವಾನನ ಪ್ರಸಾದ ಒಂದು ನಮಗೆ ನಮಕ್ ಅಂಚಂಡುಪ್ಪುನಗ ಅವು ಏತ್ ಮಹತ್ವವಾದ ಒಪ್ಪುಂಡು. ಪ್ರಭು ಪ್ರಸಾದ ಅಧಿಕಾರಲ ಪ್ರಸಾದಲ ಚೆಕ್ ಮನ್ಪ್ಲೆ ಲಾ ಆ್ಯಂಡ್ ಆರ್ಡರ್ ಸಮಾನ ಬ್ಯಾಲೆನ್ಸ್ ಆದ ಉಂಡಾಂದ್. ಪರಿವರ್ತನೆದ ಶಕ್ತಿ ಸಮಯ ಪ್ರಕಾರ ಪೋಂಡ ಅಪಗ ಐಟ್ ಮೆಹನತ್ ಇಜ್ಜಿ. ಇಜಿಂಡ ಮೇ ಮೇರ ಯಾನ್ ಎನ್ನ ಯಾನ್ ಎನ್ನ ಪನ್ಪಿನ ದೋ ಶಬ್ದ ಆ ರಡ್ಡ್ ಶಬ್ದ ಹೌದಾ ಬಾಪ್ದಾದ ಪನ್ಪೆರ್. ಸ್ವಮಾನ ಅಂತೂ ದಿ ಕೊರ್ತ ನಮ ಪರಿವರ್ತನೆ ಮನ್ಪುನ ಕೆಲಸ ನಿಕಲ್ನ ಐನ್ ಬುದ್ಧಿಡ್ ಕನಲೆ ಪನ್ಪೆರ್. ಮೇ ಶಬ್ದನೆ ಶಬ್ದದ ಒಟ್ಟಿಗೆ ಸ್ವಮಾನ ಯಾದುಪ್ಪಡು ಪನ್ಪೆರ್, ನೆನೆಪುಪ್ಪಡು ಅಂದ್. ಮೇರ ಪನ್ಪಿನ ಶಬ್ದಡು ಪರಮಾತ್ಮೆ ಮೇರ ಏರ್ನ ಪರಮಾತ್ಮೆಯನ್ನ ಒಟ್ಟಿಗೆ ಉಲ್ಲೇರು. ಎನ್ನ ಪನ್ಪಿನನೇ ಅಮ್ಮೇರೆನ್ ಬುಡ್ನ ಬೇತೆ ಇಜ್ಜಿ, ಆರೆನ್ನ ಒಟ್ಟಿಗೆ ಉಲ್ಲೇರು. ಯಾನ್ ಪನ್ಪಿನನೇ ಆತ್ಮ, ಮೇರ ಪನ್ಪಿನ ಮೇರ ಬಾಬಾ. ಸ್ಮೃತಿಟ್ ಒಪ್ಪೊಡು ಪರಿವರ್ತನೆಗು ಕನಲೆ ಪನ್ಪೇರು. ಮೇ ಪಂಡೆಯನ ಆತ್ಮ, ಮೇರ ಪಂಡೆಯನ ಪರಮಾತ್ಮೆ. ಈ ಸ್ಮೃತಿ ಸದಾ ಒಪ್ಪೊಡು. ಭಾವ ಬೊಕ್ಕ ಭಾವನಾ ಪಂಡ ಸಂಬಂಧ ಏಪ ಸಂಬಂಧ ಸಂಪರ್ಕೋಡು ನಮ್ಮ ಬರ್ಪ ಅಪಗ ರಡ್ಡು ಶಬ್ದ ಅಲ್ಪ ಕೂಡ ಬರ್ಪುಂಡು. ಭಾವ ಬೊಕ್ಕ ಭಾವನ, ಆ ಭಾವ ಬೊಕ್ಕ ಭಾವನ ಆತ್ಮಿಕ ಭಾವ ಭಾವ ಎಂಚೊಪ್ಪೊಡು ಆತ್ಮಿಕ. ಇತ್ತ ಮೇ ಪಂಡ ಯಾನ್ ಆತ್ಮ ನೆಂಚನೆ ಅಂಚನೆ ಭಾವ ಪ್ರತಿಯೊರಡಲ ಆತ್ಮಿಕ ಭಾವ. ಮೇರ ಪಂಡ ಅಮ್ಮೇರು ಅಂಚನೆ ಭಾವ ಪನ್ಪಿನ ಆತ್ಮಿಕ ಭಾವ ಪಾತೆರುನ ಸಂಕಲ್ಪ ಪ್ರತಿಯೊಂಜಿಲ. ಭಾವನ ಪಂಡ ಶುಭ ಭಾವನ ಶುಭ ಕಾಮನ ಅವು ನೆನೆಬರೋಡು. ಮೇರ ಪಂಡ ಮೇರ ಬಾಬಾ ಅಂಚನೆ ಭಾವನ ಪಂಡ ಶುಭ ಭಾವನ ಶುಭ ಕಾಮನ ಪ್ರತಿಯೊರಿಗಳ. ಶಬ್ದದ ಅರ್ಥ ಪರಿವರ್ತನೆ ಮಲ್ಪಲೆ ಪನ್ಪೇರು. ನಿಕುಲು ಪಾತೆರುನ ಶಬ್ದ ಉಂಡತ ಅವು ಪರಿವರ್ತನೆ ಮನ್ಪುಲೆ ಅಂದ್. ನಿಕಲ್ನ ಟೈಟಲೇ ವಿಶ್ವ ಪರಿವರ್ತಕ. ಸೊ ಸಮಯಡ್ ಪರಿವರ್ತಕ ಶಕ್ತಿನ ಯೂಸ್ ಮನ್ಪುಲೆ.
ಮಸ್ತ್ ಸಮಯದ ಪುರುಷಾರ್ಥ ಬೋಡು ನೆಕ್. ಅಚಾನಕ್ ಎವರ್ ರೆಡಿ ಬೊಕ್ಕ ಮಸ್ತ್ ಸಮಯದ ಪುರುಷಾರ್ಥ ಮೂಜಿ ಶಬ್ದ ಕೂಡ. ಸದಾ ಬುದ್ಧಿಡ್ ನೆನದೀವನೋಡು. ಇರುವತ್ತೊಂಜಿ ಜನ್ಮದ ಆಸ್ತಿನ ನಮ್ಮ ಪ್ರಾಪ್ತಿ ಮಂತೊನೊಂದುಲ್ಲ. ಅಂಚದ ಪುನಃ ತೀವ್ರ ಪುರುಷಾರ್ಥ ಸ್ಮೃತಿಟ್ ಒಪ್ಪೊಡು. ಅಂಚೆನೆ ಫಸ್ಟ್ the number first the ಜನ್ಮಡು ನಮ್ಮ ರಾಜ್ಯನ ರಾಜ್ಯದ ಆ ಸ್ಮೃತಿ ಉಪ್ಪೊಡು. ಶ್ರೀಕೃಷ್ಣನ ಒಟ್ಟಿಗೆ ನಮಲ ಜನ್ಮದೆತೊನೊಡು. ಏರ್ನ ದೃಢ ಸಂಕಲ್ಪ ಆದುಪ್ಪುಂಡ ಅಕುಲು ಫಸ್ಟ್ದೆ ಆಪೇರು ಪೋಯರ್ನೇ ಉಂಡು ಒಂಚಿನಲೆ ಆವಡು ಪೋದೆ ಪೋಪೆ ಪನ್ಪಿನ ದೃಢ ನಿಶ್ಚಯ. ವಿಘ್ನ ವಿನಾಶಕ ಆದ ದುಂಬು ದುಂಬು ವಿಜಯ ರೂಪೊಡು ಅಕುಲು ಬದಲ್ವೇರು. ಇಂಚ ಇತ್ತನಾತ ದೃಢತೆ ಪ್ರತಿ ಒರಿಲ ಒಟ್ಟಿಗೆ ಪೋಡು ಪನ್ಪಿನ ದೃಢತೆ ಉಪ್ಪೊಡು. ದೃಢತೆ ಸಫಲದ ಕೀ ಆದುಪ್ಪುಂಡು. ಅವೆನ ಸಂಭಾಲನೋಡು ಪನ್ಪೇರು ಭಗವಂತೆ. ದೃಢತ ಸಫಲತೆದ ಕೀ ಆದುಪ್ಪುಂಡು, ಅವೆನ ಸಂಭಾಲ್ಲೆ. ಯಾನ್ ಪೋದೆ ಪೋಪೆ, ಆದೇ ಪೋಪೆ, ಮಲ್ತದೇ ಮಲ್ಪೆ, ಬಾಬಾ ಎನ್ನೊಟ್ಟಿಗೆ ಸಾತುಡು ಉಲ್ಲೇರು, ಆರು ಮಂತು ಜಡ್ಡ ಬೊಕ ಏರ್ ಮನ್ಪುನು. ಈ ದೃಢತೆ ನಮಕ್ ಎಕ್ದಮ್ ನಮಕ್ ಶಕ್ತಿ ಕೊರ್ಪುಂಡು. ವರದಾನ ಆದುಂಡು ಪರಿವರ್ತನ ಶಕ್ತಿ ದ್ವಾರೊರ್ದು ಪರಿವರ್ತನ ಶಕ್ತಿರ್ದು ಸರ್ವೇರ್ನಲ ಸರ್ವೇರಿಗ್ಲ ಶುಕ್ರಿಯದ ಪಾತ್ರ ಮಲ್ಪುನಕುಲೆ ವಿಘ್ನ ಜೀತ ಆತ್ಮಲು. ಏರ್ ವಿಘ್ನ ಜೀತ ಆತ್ಮಲು? ಪರಿವರ್ತನದ ಶಕ್ತಿರ್ದು ಪ್ರತಿ ಒರಿಯಗ್ಲ ಶುಕ್ರಿಯದ ಪಾತ್ರ ಮಲ್ಪುನಕುಲೆಗ ಮಲ್ಪುನಕುಲೆ ವಿಘ್ನ ಜೀತ ಆತ್ಮಲು. ಪಂಡ ಅಪಕಾರಗಳ ಉಪಕಾರ ಪರಮಾತ್ಮೇರ್ ನಮ್ಮ ಪೂರ ಅಪಕಾರೋಲು ಮಲ್ದಿನರೆ ಅರೆನ ಗ್ಲಾನಿ ಮಲ್ತದ ಗಾಲಿ ಪತ್ತದ ಓಲೋಲು ಏರೇರ್ ಮ ಕಣ ಕಣಟು ಉಲ್ಲೇರು ನಾಯಿಡ ಉಂಡು ಪುಚ್ಚಡ ಉಂಡು ಪೂರ ಪಣೊಂದು ಬೈದ ಅಂಚಿನಕ್ಲೆನ ಪರಮಾತ್ಮ ಆತ್ ಪ್ರೀತಿಡು ಮಧುರ ಜೋಕುಲೇ ಮಧುರಾತಿ ಮಧುರ ಜೋಕುಲೇ ಪಣೊಂದು ಆತ್ ಪೊರ್ಲುಡು ಹೃದಯ ಸಿಂಹಾಸನೊಡು ಕುಲ್ಲವೊಂದು ಈ ಜ್ಞಾನನು ಕೊರ್ಪೇರು. ಅಪಗಾರೇರ್ ಅಪಕಾರಿಗ್ಲ ಉಪಕಾರ ಮನ್ಪುನ ಅಪಗ ಅಂಚಿನ ಅಮ್ಮೆರ್ನ ಜೋಕುಲು ನಮ ಏರು ನಮಲ ಅವೇ ಆವೊಡು ಆವೊಂದುಲ್ಲೇರು ಆವೊಂದುಲ್ಲ ಮಲ್ತೊಂದುಲ್ಲೇರಾರು ನಮ ಆವೊಡು ನಮ್ಮ ಆವೊಡು ಅಂಚ ಆರು ಮಲ್ತೊಂದುಪ್ಪುನಗ ನಮ ಆವೊಡು. ಅಪಕಾರಗುಲ ಉಪಕಾರ ಪರಿವರ್ತನ ಮಲ್ಪುಲ. ಅಪಗ ಅಕುಲು ದಾದ ಪನ್ಪೆರ್ ಶುಕ್ರಿಯ ಪನ್ಪೆರ್. ಪಂಡಿಜಿಡ್ಲ ಮನ್ನಡ ಹೃದಯಪೂರ್ವಕಡು ಬ್ಲೆಸ್ಸಿಂಗ್ಸ್ ಕೊರ್ಪೆರ್, ವೆಲ್ ವಿಶ್ ಮನ್ಪೆರ್. ಏರ್ನಲ ದೃಷ್ಟಿನ ನಮ ಆತ್ಮಿಕ ದೃಷ್ಟಿಡ್ ಪರಿವರ್ತನೆ ಒಂಜಿ ವಿಕಾರ ದೃಷ್ಟಿ ಆದ್ ಆದುಪ್ಪು ಒವ್ವೆ ಚಂಚಲ ಉಪ್ಪು ಕುಡೊಂಜುಪ್ಪು ನನೊಂಜುಪ್ಪು ಆಂಡ ನಮ ಅವೇನು ದೃಢತೆಡ್ ಅಕಲ್ನ ಅಕಲ್ನ ದೃಷ್ಟಿನ ಪರಿವರ್ತಕ ಮನ್ ಮನ್ಪುನ ಪರಿವರ್ತನೆ ಮನ್ಪುನಂಚಿನ ಪರಿವರ್ತಕೇರ ಆವೊಡು. ಯುಕ್ತಿ ಬೋಡು. ಪ್ರತಿ ಆತ್ಮಗ್ಲ ಪ್ರತಿ ಆತ್ಮಲ್ಲ ಶುಕ್ರಿಯ ಪನೋಡು.
ಆ ಧನ್ಯವಾದ ಪನೊಡು, ಆತ್ ಪ್ರೀತಿಡ್ ಖುಷಿಟ್ ಧನ್ಯವಾದ ಪನೊಡು, ಅವು ಹೃದಯಡು ಬರ್ಪುಂಡು ಅಕ್ಲೆಗ್. ನಮಕೊಂಜಿ ಏರೆಗ್ಲ ಕಷ್ಟ ಇತ್ತುಂಡ ಅತ್ರ ಒಂಜಿ ರೋಡ್ ಕ್ರಾಸ್ ಮನ್ಪೆರೆ ಆಯ್ಜಿಡ್ಲ ಕಷ್ಟ, ನಮ್ಮೊಂಜಿ ಕೈ ಪತ್ತೊಂದು ಪೋಯಿ ಬಾರಿ ಪೊರ್ಲುಡು ಪ್ರೀತಿಡ್ ಹರಸುವೆರ್. ಬಾಯಿಡ್ ಪಂಡುಜಿಡ ಮನಸ್ಸುಡು ಎನ್ನುವೆರ್, ಕೆಲವೆರ್ ಕೈಟ್ ಮಲ್ಪುವೆರ್. ಅಪಗ ತೂಲೆ ಅವು ಆಶೀರ್ವಾದ, ಶುಕ್ರಿಯ ಪನ್ಪುನಂಚಿನ, thanks ಪನ್ಪಿನ ಲೆಕ್ಕ ದಿಲ್ಸೆ. ಒವ್ವೇ ಸಂಸ್ಕಾರ ಸ್ವಭಾವನು ಪರೀಕ್ಷೆ ರೂಪುಡು, ಒವ್ವೇ ಸಂಸ್ಕಾರ ಒವ್ವೇ ಸ್ವಭಾವ ಪರೀಕ್ಷಾ ರೂಪುಡು ನಮಕ್ ಬರ್ಪುಂಡು. ಅಪಗ ನಮ ರೆಹಮ್ ದಿಲ್ಲಾದ್ ಕರುಣಾಮಯಿಯಾದ ಶ್ರೇಷ್ಠ ಸಂಸ್ಕಾರ ಸ್ವಭಾವನು ಧಾರಣೆ ಮಲ್ತೊಂದು ಉಪ್ಪೊಡು ಪನ್ಪೆರ್ ಭಗವಂತೆ. ಒಯರ್ನಲ ಸ್ವಭಾವ ಸಂಸ್ಕಾರ ನಮ ತೂದೈಟ್ ಹರ್ಟ್ ಆಯಿರಬಲ್ಲಿ, ಅಕ್ಲೆಡ್ದ್ ನಮಕ್ ಹರ್ಟ್ ಆಯಿರಬಲ್ಲಿ, ಫೀಲ್ ಮಲ್ತೊಂದಿರಬಲ್ಲಿ. ಫೀಲ್ ಮಲ್ತೊಂಡ ಪೋಂಡು ನಮ ಫೇಲ್, ಫೀಲ್ ಮಲ್ತೊಂಡ ಬಾಡಿ ಕಾನ್ಷಿಯಸ್ ಉಲ್ಲ ಅಂದೇನ್ಯ. ಅಕುಲು ಯಾನ್ ಆಯೆ ಉಂಬೆ ಬೊಕ್ಕೊಂಜಿ ಕುಡೊಂಜಿ ಪೂರ ಬಾಡಿ ಕಾನ್ಷಿಯಸ್ the feel ಮಲ್ಪೆರೆ ಬಲ್ಲಿ. ಸೊ ಐಕ್ ಪನ್ಪೆರ್ ಭಗವಂತೆ ಉಪ್ಪಡ್ ಅಕುಲು ಅಧೀನ ಆತೇರು, ವಶ ಆತೇರು ಅಂದ್ ಎನ್ನೋಡು ನಮ. ಅಕುಲು ವಶ ಆತೇರು, ಅಧೀನ ಆತೇರು ರಾವಣ ರಾಜ್ಯೋಡು, ಅಕಲ್ನ ಸ್ವಭಾವ ಸಂಸ್ಕಾರಡು ಅಧೀನ ಆತೇರು, ಅಕ್ಲೆ ಗೊತ್ತುಜ್ಜಿ. ಅಪಗ ನಮ ಐಟ್ ಕರುಣಾಮಯ ಆವೊಡು, ಅಕಲ ಮಿತ್ತ್ ಕೋಪ ಅತ್ರ ನಮ ಬುಲಿಪುನು ಅತ್ರ ಕುಡೊಂಜಿ ಐಚಿ. ರೆಹಮ್ ದಿಲ್ ಕರುಣಾಮಯ ಆದ ಶ್ರೇಷ್ಠ ಸಂಸ್ಕಾರ ಸ್ವಭಾವನು ಧಾರಣೆ ಮಲ್ತೊನೋಡು. ಸ್ಲೋಗನ್ ಆದುಂಡು. ಅನುಭವದ ಸ್ವರೂಪ ಆಂಡ ಆಲೆ ಅಪಗ ಚೆಹೆರ ಪಂಡ ಆ ಒಂಜಿ ಮುಖಕಮಲ ಐಟ್ ಖುಷಿ ನಸೀಬದ ಝಲಕ್ ತೋಜುಂಡು ಪನ್ಪೆರ್. ಅನುಭವದ ಸ್ವರೂಪೊಡು ಬಲೇಂದ್ ಕೇನುನ ಬೊಕ್ಕೊರಿ ಪಂಡಿನೇನು ಅಂದಂದು ಎನ್ನುನ ಪತ್ತುನ ಓಕೆ, ಅಕಲ್ನ ಅನುಭವನ ಅಕುಲು ಪನ್ಪೆರ್. ಆಂಡ ನಮ್ಮ ಅನುಭವ ಆವೊಡು ನಮಕ್ಲ ಆ ಎಂಚಿನ ಆಂಡ ಎಂಚಿನ ಕೇಂಡ್ ನಮಲ ಆ ಅನುಭವದ ಸ್ವರೂಪಗು ಬರೋಡು. ಅಪಗ ನಮ್ಮಲ ಮುಖಕಮಲ ಅತಿ ಅತೀ ಖುಷಿ ನಸೀಬಾವಿನ ಝಲಕ ದಾನೆ ಇನಿ ಏತ್ ಖುಷಿಟುಲ್ಲರ್ ದಾನೆ ಅಂದ್ ಕೇನುವೆರ್. ಪಿದಯಿಡ್ಲ ಲೌಕಿಕೊಡ್ಲ ಭಕ್ತಿ ಮಾರ್ಗೊಲೆಡ್ಲ ಒರಿಯ ಒರಿ ಒಂದು ಬಾರಿ ಖುಷಿಟುಲ್ಲರ್ ದಾನೆ ಇನಿ ಏತ್ ಖುಷಿ ತೋಜುಂಡು ದಾದೆ ಪಂಡ ದಾದಾಂಡಲ ಒಂಜಿ ವಿಚಾರ ಉಲಯಿಡುಪ್ಪುಂಡ ಐಕ್ ಅವು ಒಂತೆ ಸಮಯ ಒಂತೆ ಪೊರ್ತುಡು. ಆಂಡ ನಮ್ಮ ಅವು ನಾನ್ ಸ್ಟಾಪ್ ಐಟ್ ಏಪಲ ಸದಾ ನಿರಂತರ ಅಂಚಿನ ನಮ್ಮ ಅನುಭವ ಪರಮಾತ್ಮನ ಸೂಕ್ಷ್ಮ ಆತ್ಮರೂಪಿ ಐಟ್ ಐತ ಸೂಕ್ಷ್ಮ ಪ್ರತಿಯೊಂಜಿಲ ಸೂಕ್ಷ್ಮ ಅನುಭವ ನಮ ಅವಿನ ನಮ ಚಿಂತನೆ ಮನ್ಪುಗ. ನಮ ನೆಟ್ಟು ಮಸ್ತ್ ಕಲ್ಪೆರೆ ಉಂಡು, ಅಭ್ಯಾಸ ಮನ್ಪುಗ. ನಮಲ ಅಂಚ ಆಯೆರೆ ಬಾಗ ಬಾಬಾ ಸದಾ ನಿರಂತರವಾದ ನಮಗ ಮದದ್ಗಾರ ಆದುಲ್ಲೆರ್. ಓಂ ಶಾಂತಿ.